ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತೇನು ಮಾಡೋಣ ಅಂದರೆ ಅಕ್ಕಿ ರೊಟ್ಟಿ ಮತ್ತು ಕಾಲಿಫ್ಲವರ್ ಗ್ರೇವಿ ಮಾಡ್ತಾಯಿದ್ದೀನಿ. ಅದು ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈಗ ರೊಟ್ಟಿ ಮಾಡೋದಕ್ಕೆ ರಾತ್ರಿ ಅನ್ನ ಉಳಿದಿರುತ್ತಲ್ಲ ಫ್ರೆಂಡ್ಸ್, ಅದು ಅನ್ನ ವೇಸ್ಟ್ ಮಾಡಬಾರ್ದು ಅಂತೇಳಿ ಅನ್ನ ಹಾಕಿ ಸ್ವಲ್ಪ ಉಪ್ಪಾಕಿ ನೀರು ಹಾಕಿ ಕುದಿಯೋಕೆ ಇಡಬೇಕು. ಇದು ಕುದಿಬೇಕು ಚೆನ್ನಾಗಿ, ಅನ್ನ ಅದರಲ್ಲೇ ಬೆಂದು ಚೆನ್ನಾಗಿ ಇದಾಗಬೇಕು. ಆವಾಗ ರೊಟ್ಟಿ ಚೆನ್ನಾಗಿ ಬರುತ್ತೆ, ಅಕ್ಕಿ ರೊಟ್ಟಿ. ಇದು ಕುದೀಲಿ. ಈಗ ನಾನು ಗ್ರೇವಿಗೆ ರೆಡಿ ಮಾಡ್ಕೊತೀನಿ. ಹೇಳಿದ್ನಲ್ಲ ಅವಾಗಲೇ ಗ್ರೇವಿ, ಆದರೆ ಈ ರೊಟ್ಟಿ ಕಾಂಬಿನೇಷನ್ ಆಗಿ ಗ್ರೀನ್ ಕಲರ್ ಮಾಡ್ತಾಯಿದ್ದೀನಿ. ಕಾಲಿಫ್ಲವರ್ ಗ್ರೀನ್ ಪಲ್ಯನಾದರೂ ಅನ್ಕೋಬೋದು, ಕುರ್ಮಾನಾದರೂ ಅನ್ಕೋಬೋದು, ಆದರೆ ಪಲ್ಯ. ಈಗ ಕುದಿ ಬರ್ತಾ ಇದೆ. ಇವಾಗ ಹಿಟ್ಟು ಹಾಕ್ತೀನಿ. ಹಿಟ್ಟು ಹಾಕೋದಕ್ಕೆ ಸ್ವಲ್ಪ ಅದರಲ್ಲೇ ಅಳ್ಳಕ್ಕೆ ಬಿಟ್ರೆ ಅದು ಚೆನ್ನಾಗಾಗುತ್ತೆ. ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀನಿ, ಯಾಕಂದ್ರೆ ನಾನು ಅಕ್ಕಿ ರೊಟ್ಟಿ ಮಾಡ್ತಾ ಇರೋದ್ರಿಂದ ಅಕ್ಕಿ ಹಿಟ್ಟು ಈ ಕುದಿಯೋ ನೀರಿಗೆ ಹಾಕ್ತಿದ್ದೀನಿ. ಒಂಚೂರು ಬೇಯಿಸ್ಕೊಂಡ್ರೆ ತಣ್ಣಗಾಗೋ ತನಕ ಇಟ್ಕೊಂಡು ಆಮೇಲೆ ರೊಟ್ಟಿ ಮಾಡೋದು ತೋರಿಸ್ತೀನಿ.
ಏ ಈ ಮಿನಿಟ ಕುಡಿಯ ಸಂಗೀತಾ, ಸಂಗೀತಾ ಬರ್ತಡೇ ಅಂತ ನಮ್ಮ ಸರ್ದು.
ಹ್ಞೂ ಹ್ಞೂ
ನಾ ಕುಡಿಯೋಕ್ಕಾಗಲಿಲ್ಲ ಅದಕ್ಕೆ ನಾ ಯಾಕೋ ಸ್ವೀಟ್ ಐತೆ, ಸ್ವೀಟ್ ಕುಡಿಯೋಕ್ಕಾಗಲ್ಲ ನಮ್ಗೆ. ಖಾರ ಖಾರ ಹುಳಿ ಹುಳಿ.
ಹ್ಞೂ ಈ ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕ್ಕೊಳ್ಳೋಣ. ಈಗ ಇದು ಗಟ್ಟಿ ಆಗ್ತಾ ಬರುತ್ತೆ. ಸ್ವಲ್ಪ ಗಟ್ಟಿ ಆದಮೇಲೆ ನಾದ್ಕೊಂಡು ರೊಟ್ಟಿ ಮಾಡೋದು ತೋರಿಸ್ತೀನಿ. ಈ ಸ್ವಲ್ಪ ಹಳ್ಳಿ ಏನಂತಾರೆ ಇದಾಗ ಚೆನ್ನಾಗಿ
ಹಾ, ಹಳ್ಳಿ ಹಳ್ಳಿ ಕರೆಕ್ಟ್ ಅದ. ಕುದಿ ಬೇಕು.
ಕುದಿಯೋದಲ್ಲ, ಅಳ್ಬೇಕಿದು ಅಷ್ಟೇ. ಕುದ್ದಿರೋ ನೀರಿಗೆ ಹಾಕಿರೋದ್ರಿಂದ ಇದು ಇದಾಗುತ್ತೆ. ಸ್ವಲ್ಪ ಹೊತ್ತು ಹಂಗೆ ಬಿಟ್ಟು ಸಿಮ್ಮಲ್ಲೇ ಬಿಡೋಣ, ಒಂದು 5 ನಿಮಿಷ ಅಷ್ಟೇ. ತುಂಬ ಹೊತ್ತು ಬಿಟ್ಟರೆ ಸೀದೋಗುತ್ತೆ, ತುಂಬ ಹೊತ್ತು ಬಿಡಬೇಡ್ರಿ. ಈಗ ಮುಚ್ಚಿಡ್ತಾ ಇದ್ದೀನಿ. ಈಗ ಹುರಿಯೋಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಗ್ರೀನ್ ಪಲ್ಯ ಅಂದರೆ ಹಸುರಾಗೆ ಇರಬೇಕಲ್ವಾ, ಅದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ, ಒಂದೇ ಒಂದು ಇಂಚು ಅಷ್ಟು ಚಕ್ಕೆ, ಒಂದೇ ಒಂದು ಏಲಕ್ಕಿ, ಒಂದು 4 ಲವಂಗ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಗೋಡಂಬಿ, ಶುಂಠಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನೀವು ಟೊಮೊಟೊ ಹಾಕ್ಕೊಳ್ರಿ, ನಮ್ಮ ಮನೆಗೆ ಟೊಮೊಟೊ ತಿನ್ನಲ್ಲ, ಅದಕ್ಕೆ ನಾನು ಹಾಕೋದೇ ಇಲ್ಲ, ಯಾವ ಡಿಶ್ಶಿಗೂ ಟೊಮೊಟೊ ಹಾಕಲ್ಲ. ಈಗ ಇವನ್ನೆಲ್ಲ ಹುರ್ಕೊಳ್ಳೋಣ. ಎಣ್ಣೆಲಿ ಹುರಿದು ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ.
ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂತಿದ್ದೀನಿ. ಇದ್ರಲ್ಲಿ ಫಸ್ಟ್ ಈ ಸಾಮಾನೆಲ್ಲ ಹುರ್ಕೊಂಡ್ಬಿಡೋಣ. ಮಸಾಲೆ ಅಂದರೆ ಹಸಿ ವಾಸನೆ ಬರಲ್ಲ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಶುಂಠಿ ಬೆಳ್ಳುಳ್ಳಿ ಎರಡು ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ ನಾನು. ಫಸ್ಟಿಗೆ ಅದನ್ನೇ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ಈರುಳ್ಳಿನೂ ಹಾಕ್ಬಿಡ್ತೀನಿ, ಯಾಕಂದ್ರೆ ಮೆಣಸಿನ್ಕಾಯಿ ಸಿಡಿಯುತ್ತಲ್ವಾ, ಅದಕ್ಕೋಸ್ಕರ. ಇಲ್ಲಾಂದ್ರೆ ಪಟ್ ಪಟ್ ಅಂತ ಕಣ್ಣಿಗೆ ಹೊಡೆಯುತ್ತೆ. ಇದು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಹುರ್ಕೊಳ್ಳೋಣ. ಈಗ ಇದ್ರ ಜೊತೆಗೆ ಒಂದ್ 4 ಗೋಡಂಬಿ ಹಾಕ್ತೀನಿ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹೋಟೆಲಲ್ಲೆಲ್ಲ ಮಾಡ್ತಾರಲ್ಲ ಅದೇ ಸ್ಟೈಲೆ. ಪುದೀನ ಹಾಕಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇವನ್ನೆಲ್ಲ ಈಗ ಚಕ್ಕೆ ಲವಂಗ ಇದನ್ನ ಹಾಕ್ತೀನಿ. ತೆಂಗಿನಕಾಯಿ ಬೇಡ, ಬೇಕು ಅನ್ನೋರು ಹಾಕ್ಕೊಳ್ಳಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿಬಿಡಿ, ಅದೇ ಒಳ್ಳೇದು. ತುಂಬಾ ತೆಂಗಿನಕಾಯಿ ಯೂಸ್ ಮಾಡೋದಲ್ಲ. ಈಗ ಇದು ಚೆನ್ನಾಗಿ ಹುರ್ಕೊಂಡ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ನೋಡಿ. ಗೋಲ್ಡನ್ ಬ್ರೌನ್ ಬರೋ ತನಕ ಹುರಿರಿ ಸ್ವಲ್ಪ, ಹಸಿ ವಾಸನೆ ಎಲ್ಲ ಹೋಗುತ್ತೆ. ಇದಕ್ಕೆ ಪುಟಾಣಿ ಹಾಕೊಂತೀನಿ. ಇಷ್ಟೇ ಇದಕ್ಕೆ ಮಸಾಲೆ. ಇದು ಅಕ್ಕಿ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಈ ತರ ಒಂದ್ಸಲ ಮಾಡಿ ನೋಡಿ. ಈಗ ಆಗಿದೆ, ಆಫ್ ಮಾಡ್ತೀನಿ. ಇದು ಚೂರು ತಣ್ಣಗಾಗ್ಬೇಕು. ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ತೀನಿ. ಈಗ ಇದು ತಣ್ಣಗಾಗಿದೆ ಫ್ರೆಂಡ್ಸ್. ಇದಕ್ಕೆ ಧನಿಯಾ ಪೌಡರ್ ನಾನು ಮೊನ್ನೆ ಮಾಡಿದ್ದೆ, ನೋಡಿದ್ದವ್ರಿಗೆ ಗೊತ್ತಾಗುತ್ತೆ ನಾನು ಮೊನ್ನೆ ಮಾಡಿದ್ದು. ಇದರಲ್ಲಿ ಎಲ್ಲ ಥರದ ಮಸಾಲೆ ಇದೆ. ಇದೊಂದು ಸ್ಪೂನ್ ಅಷ್ಟು ಹಾಕ್ಕೊಂತೀನಿ ಅಷ್ಟೇ, ಜಾಸ್ತಿ ಬೇಡ.
ಒಂದು ಸ್ಪೂನ್ ಇದು ಧನಿಯಾ ಪೌಡರಿಂದು. ಈಗ ಇದನ್ನ ಗ್ರೈಂಡ್ ಮಾಡ್ಕೊತೀನಿ. ಈಗ ಮಸಾಲೆ ರುಬ್ಬೋದಾಗಿದೆ. ಈ ಥರ ಫೈನ್ ಪೇಸ್ಟ್ ಗ್ರೀನ್ ಕಲರ್ ಬರ್ಬೇಕಲ್ಲ, ಅದಕ್ಕೆ ಈಗ ಪಲ್ಯ ಮಾಡೋದು. ಕುಕ್ಕರಲ್ಲೇ ಒಂದು 2 ಸೀಟಿ ಇಲ್ಲ 1.5 ಸೀಟಿ, ಒಂದು ಸೀಟಿ ಕೂಗಿಸ್ಕೊಂಡ್ಬಿಡ್ತೀನಿ, ಬೇಗ ಆಗುತ್ತೆ ಫಾಸ್ಟಾಗಿ ಅಂತ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸಾಸಿವೆ, ಸ್ವಲ್ಪ ಜೀರಿಗೆ. ಮಸಾಲೆ ಎಕ್ಸ್ಟ್ರಾ ಬೇಕು ಅಂದ್ರೆ ಇನ್ನೂ ಹಾಕ್ಕೊಳ್ರಿ. ಈಗ ಸಾಸಿವೆ ಸಿಡಿತಾ ಇದೆ. ನಾನು ಕಾಲಿಫ್ಲವರಿಗೆ ಫಸ್ಟಿಗೆ ಉಪ್ಪು ಸ್ವಲ್ಪ ಅರಿಶಿನ ಹಾಕಿ ನೆನೆಸಿಟ್ಟಿದ್ದೀನಿ ಕ್ಲೀನ್ ಮಾಡಬೇಕಾರೆ. ಈಗ ಇದನ್ನ ಒಗ್ಗರಣೆಗೆ ಹಾಕೋದೆ ಕಾಲಿಫ್ಲವರ್. ಈಗ ಇದನ್ನ ಎಣ್ಣೆಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇನ್ನೂ ಬೇಕಂದ್ರೆ ಸ್ವಲ್ಪ ಅರಿಶಿನ ಹಾಕ್ಕೊಬೋದು, ಯಾಕಂದ್ರೆ ಹೂಕೋಸಲ್ಲಿ ಹುಳ ಇರುತ್ತೆ ಅಂತ ಅಂತಾರೆ, ಕ್ಲೀನಾಗಿದೆ. ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಬೇಕು ಅಂದ್ರೆ ಹಾಕ್ಕೊಳ್ಳಿ, ನಂಗೆ ತೆಂಗಿನಕಾಯಿ ಬೇಡ ಅಂತ ನಾನು ಹಾಕಿಲ್ಲ. ಈಗ ಇದಾಗಿದೆ. ಈಗ ರುಬ್ಬಿದ ಮಸಾಲೆ ಹಾಕ್ತೀನಿ. ಇದು ಇದರಲ್ಲೇ ಚೆನ್ನಾಗಿ ಫ್ರೈ ಆದರೆ ತುಂಬ ಚೆನ್ನಾಗಾಗುತ್ತೆ.
ಅವಾಗ್ಲೂ ನಾವು ಹುರಿದಿದ್ದೀವಿ ಮಸಾಲೆನ, ಈಗ ಸ್ವಲ್ಪ ಇದು ಮಾಡಿದ್ರೆ ಸಾಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀವಿ, ಎಷ್ಟು ಬೇಕೋ ಅಷ್ಟು ರುಚಿಗೆ ಅಷ್ಟೇ. ಸ್ವಲ್ಪ ಸ್ವಲ್ಪ ನೀರು, ಭಾಳ ನೀರು ಹಾಕ್ಕೊಂಡ್ಬಿಡ್ರಿ, ಯಾಕಂದ್ರೆ ರೊಟ್ಟಿಗೆಲ್ಲ ತಿನ್ನಕ್ಕೆ ಗಟ್ಟಿನೇ ಇರ್ಬೇಕು ಪಲ್ಯ. ಇಷ್ಟೇ ಸಾಕು ಗ್ರೇವಿ, ತುಂಬ ತೆಳ್ಳಗೆ ಬೇಡ. ಈಗ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಈಗ ಲಿಡ್ ಹಾಕಿ 2 ಸೀಟಿ ಕೂಗಿಸಿದ್ರೆ ಸಾಕು, ಪಲ್ಯ ರೆಡಿ ಆಗುತ್ತೆ. ಈಗ ಹಿಟ್ಟು ಸ್ವಲ್ಪ ತಣ್ಣಗಾಗಿದೆ, ಇದನ್ನ ನಾದ್ಕೊಳ್ಳೋಣ ಸ್ವಲ್ಪ. ನಾನು ಟೈಲ್ಸ್ ಕಲ್ ಮೇಲೆ ನಾದ್ಕೊತೀನಿ, ನಂಗೆ ಇದು ಅಭ್ಯಾಸ ಆಗುತ್ತೆ ಅಂತ. ನೀವು ಮನೆ ಮೇಲೂ ಲಟ್ಟಿಸ್ಬೋದು. ಈಗ ನಾದ್ಕೊತೀನಿ ಚೆನ್ನಾಗಿ. ಬಿಸಿ ಇರುತ್ತೆ, ಸ್ವಲ್ಪ ನೀರು ಕೈಯಲ್ಲಿ ಮಾಡ್ಕೊಳ್ರಿ, ಚೆಂದಾಗಿ ನಾದ್ಕೊಳ್ಳಿ.
ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದ್ರೆ ಬಿಸಿ ಬಿಸಿ ಇರೋದ್ರಿಂದ ರಾತ್ರಿ ಅನ್ನ ಉಳಿದ್ರೆ ಬೆಳಗ್ಗೆ ಸೇಮ್ ರೊಟ್ಟಿ ಜೋಳದ ರೊಟ್ಟಿಗೆ ಹೆಂಗೆ ಕಲ್ಸ್ಕೊತೀರೋ ಅದೇ ಥರನೇ, ಅದೇ ಇದಕ್ಕೆ ಅನ್ನ ಹಾಕಿ ಮಾಡ್ತೀನಿ ಅಷ್ಟೇ. ಈ ಥರ ಮಾಡಿ ಇಟ್ಕೊಳ್ರಿ. ಈಗ ಇದು 2 ಸೀಟಿ ಬಂದಿದೆ, ಸಾಕು, ಆಫ್ ಮಾಡ್ತೀನಿ, ಬೆಂದಿರುತ್ತೆ. ಈಗ ಅಕ್ಕಿ ರೊಟ್ಟಿನ ಇಲ್ಲೇ ಶೆಲ್ಫ್ ಕಲ್ಲಲ್ಲೇ ಮಾಡ್ಕೊತಾ ಇದ್ದೀನಿ, ಲಟ್ಟಿಸ್ತೀನಿ, ನಂಗೆ ತಟ್ಟಕ್ಕೆ ಬರಲ್ಲ. ಹಾಗಾಗಿ ನಮಗೆ ಹೆಂಗೆ ಬೇಕೋ, ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ, ದಪ್ಪಕ್ಕೆ ಬೇಕಂದ್ರೆ ದಪ್ಪ ಲಟ್ಟಿಸ್ಕೊಬೋದು. ಈ ಥರ ಪ್ಲೇಟ್ ತಗೊಳ್ಳಿ, ಯಾಕಂದ್ರೆ ಶೇಪ್ ಆ ಕಡೆ ಈ ಕಡೆ ಆದ್ರೆ ರೌಂಡ್ ಬರುತ್ತೆ. ಹೊಸ್ದಾಗಿ ಮಾಡೋರು, ಯಾವಾಗಲೂ ಮಾಡೋರಾದ್ರೆ ಅವ್ರಿಗೆ ಕೈ ಗೊತ್ತಿರುತ್ತೆ, ಹಾಗಾಗಿ ಅವರು ಹೆಂಗೆ ಮಾಡಿದ್ರು ಮಾಡ್ತಾರೆ. ಹೊಸ್ದಾಗಿ ಮಾಡೋರು ಮಾತ್ರ ಈ ರೀತಿ ಪ್ಲೇಟ್ ಇಟ್ಕೊಂಡು ಮಾಡಿ, ತುಂಬ ಚೆನ್ನಾಗಾಗತ್ತೆ. ಈ ರೀತಿ ಮಾಡ್ಕೊಳ್ಳಿ. ಈಗ ರೊಟ್ಟಿ ಎಲ್ಲ ಲಟ್ಟಿಸ್ಕೊಂಡಾಗಿದೆ ಫ್ರೆಂಡ್ಸ್. ಇವಾಗ ರೊಟ್ಟಿ ಬೇಯಿಸ್ತೀನಿ. ಈ ರೀತಿ ಮಾಡ್ಕೊಳ್ಳಿ. ಸೇಮ್ ನೀವು ಜೋಳದ ರೊಟ್ಟಿ ಹೆಂಗೆ ಮಾಡ್ತೀರೋ ಅದೇ ಥರನೇ.
ಚೆನ್ನಾಗಿರುತ್ತೆ ಒಟ್ಟು. ತಂಗ್ಳನ್ನ ಅಂತ ಯಾರು ತಿನ್ನಲ್ವಲ್ಲ, ಇದನ್ನ ತಿಂತಾರೆ. ನಂಗೆ ಜೋಳದ ರೊಟ್ಟಿ ತಟ್ಟಕ್ಕೆ ಬರಲ್ಲ, ಅದಕ್ಕೋಸ್ಕರ ಇದನ್ನ ಮಾಡ್ತಿದ್ದೀನಿ, ಅಕ್ಕಿ ರೊಟ್ಟಿ ಮಾಡ್ತೀನಿ. ಹಿಟ್ಟೆಲ್ಲ ಚೆಲ್ಬಿಟ್ಟಿದ್ದೀನಿ, ಆಮೇಲೆ ಕ್ಲೀನ್ ಮಾಡ್ಕೊತೀನಿ. ಹಿಂಗೆ ಸ್ವಲ್ಪ ಪ್ರೆಸ್ ಕೊಟ್ಟರೆ ಉಬ್ಬುತ್ತೆ. ಉಬ್ತಾ ಇದೆ ನೋಡಿ. ಈ ರೀತಿ ಎರಡು ಕಡೆ ಬೇಯಿಸ್ಕೊಂಡ್ರೆ ಉಬ್ಬುತ್ತೆ ಚೆನ್ನಾಗಿ. ಈಗ ಉಬ್ತಾ ಇದೆ ನೋಡಿ. ಈಗ ಇದೆರಡು ಕಡೆ ಉಬ್ಬಿದೆ ನೋಡಿ. ಈಗ ಇದಾಗಿದೆ, ಈ ರೀತಿ ಬರ್ತಾ ಇದೆ ನೋಡಿ.
ಈಗ ಇನ್ನೊಂದು ಬೇಸ್ ತೋರಿಸ್ತೀನಿ. ಸಾಫ್ಟಾಗಿ ಬರುತ್ತೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಆಲ್ರೆಡಿ ಬೇಯಿಸಿರ್ತೀವಲ್ಲ, ಹಾಗಾಗಿ ನೋಡಿ ಎಷ್ಟು ಸಾಫ್ಟಾಗಿದೆ. ಈಗ ರೊಟ್ಟಿ ಅಷ್ಟು ಮಾಡೋದಾಯ್ತು ಫ್ರೆಂಡ್ಸ್. ಇಲ್ಲಿ ನೋಡಿ ರೊಟ್ಟಿ ಈ ಥರ ಸ್ಮೂತಾಗಿ ನೋಡಿ, ಅಕ್ಕಿ ರೊಟ್ಟಿ ಈ ಥರ ಮಾಡಿ ಚೆನ್ನಾಗಿ ಬರುತ್ತೆ. ಈಗ ಪಲ್ಯ ಹೇಗಾಗಿದೆ ನೋಡ್ತೀನಿ ನೋಡಿ. ಪಲ್ಯ ನೋಡಿ ಫ್ರೆಂಡ್ಸ್, ಅಕ್ಕಿ ರೊಟ್ಟಿ ಕಾಲಿಫ್ಲವರ್ ಪಲ್ಯ ಹೇಗಿತ್ತು ಅಂತ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ದಿನಕ್ಕೊಂದೊಂದು ಮಾಡಿ ಹಾಕ್ತೀನಿ, ನೀವೇನಾದರೂ ಕಮೆಂಟಲ್ಲಿ ತಿಳಿಸ್ರೆ ಅದನ್ನು ಮಾಡಿ ತೋರಿಸ್ತೀನಿ. ನೋಡಿ ಹೇಗಿದೆ ಅಂತ, ಸೂಪರಾಗಿದೆ ಅಲ್ವಾ? ಬಾಯ್.